ಇವತ್ತು ನ್ಯಾಯಾಲಯದ ಕಟ್ಟಡ ಉದ್ಘಾಟನಕ್ಕೆ ಎಂ ಪಿ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಇವತ್ತು ರಾಮದುರ್ಗ ಪಟ್ಟಣಕ್ಕೆ ಆಗಮಿಸಿದರು. ಸರ್, ನಿಮಗೆ ಮೊದಲನೇದಾಗಿ ಈ ಭಾಗದಲ್ಲಿ ರೈಲ್ವೆ ಹೋರಾಟಕ್ಕೆ ಸಾಕಷ್ಟು ಕ್ರಿಯಾ ಸಮಿತಿ ಮಾಡಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ, ಒಂದು ಈ ಕಡೆ ಹೊಸ ಮಾರ್ಗ ರೈಲ್ವೆ ಮಾರ್ಗ ಆಗಬೇಕಂತೇಳಿ ನಾನು ಎಂ ಪಿ ಆದಮೇಲೆ ನಾನು ಚಿಂತನೆ ಮಾಡ್ತಾ ಇದ್ದೇನೆ. ಮತ್ತು ಅದರಲ್ಲಿ ಭಾಳ ಪ್ರಮುಖವಾಗಿ ಈ ಲೋಕಾಪುರದಿಂದ ರಾಮದುರ್ಗ, ರಾಮದುರ್ಗದಿಂದ ಸವದತ್ತಿ, ಸವದತ್ತಿಯಿಂದ ಧಾರವಾಡದವರೆಗೆ ಏನು ಒಂದು ಹೊಸ ರೈಲ್ವೆ ಮಾರ್ಗ ಆಗಬೇಕಂಥೇಳಿ ಹಿಂದೆ ಸುರೇಶ್ ಅಂಗಡಿಯವರು ಇದ್ದಾಗಲೂ ಪ್ರಯತ್ನ ಮಾಡಿದರು. ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಸರ್ವೆ ಆಯಿತು. ಆದರೆ ಕೋವಿಡು ಎಲ್ಲ ಕಾರಣದ ಸಲುವಾಗಿ ಅಷ್ಟು ಸರ್ವೇದಲ್ಲಿ ಸರಿಯಾದಂಥ ಒಂದು ರಿಪೋರ್ಟ್ ಬರಲಿಲ್ಲ. ಅದಕ್ಕಾಗಿ ಅದನ್ನು ಅವರು ಅದನ್ನು ಇದು ಮಾ ಅದ ಕಾರಣ ಸಲುವಾಗಿ ಅದು ಹೊಸದಾಗಿ ರೈಲ್ವೆ ಮಾರ್ಗಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ಅದಕ್ಕಾಗಿ ಮತ್ತೆ ಇವತ್ತಿನ ಅಶ್ವಿನಿ ಅವರಿಗೆ ನಾನು ರೈಲ್ವೆ ಮಂತ್ರಿಯವರಿಗೆ ಮತ್ತೊಮ್ಮೆ ನಾನು ಎರಡು ಮೂರು ಸಲ ಮನವಿ ಕೊಟ್ಟಿದ್ದೇನೆ. ಈಗ ಲೇಟೆಸ್ಟಾಗಿ ಒಂದು ಹತ್ತು ಹದಿನೈದು ದಿವಸ ಒಂದು ಮನವಿ ಕೊಟ್ಟು ಇದು ಒಂದು ಸರ್ವೆ ಮಾಡಿಸಿ, ರೀ ಸರ್ವೆ ಮಾಡಿಸಿ, ಆವಾಗ ನಿಜವಾದಂಥ ಪರಿಸ್ಥಿತಿ ಗುರ್ತಾಗದೆ. ಈಗ ಲಕ್ಷಾಂತರ ಜನ ರೇಣುಕಾ ಎಲ್ಲಮ್ಮ ಜಾತ್ರೆಗೆ ಹೋಗ್ತಾರೆ.
ಸರ್, ಈಗಾಗಲೇ
ಅದಕ್ಕಾಗಿ ಆ ಒಂದು ಸರ್ವೆ ಮಾಡಲಿಕ್ಕೆ ಹೆಚ್ಚು ಕಡಿಮೆ ಅವ್ರು ಒಪ್ಕೊಂಡಿದ್ದಾರೆ. ಆ ರೀ ಸರ್ವೆ ಆತಂದರೆ ಸರಿಯಾದಂಥ ಒಂದು ರಿಪೋರ್ಟ್ ಬಂತಂದರೆ ಎಷ್ಟು ಈ ಭಾಗದಲ್ಲಿ ಜನ ಓಡಾಡ್ತಾರೆ, ಪ್ರಯಾಣಿಕರು ಎಷ್ಟು ಅನ್ನುವಂಥದ್ದಾದರೆ ಮುಂದೆ ಹೊಸ ರೈಲ್ವೆ ಮಾರ್ಗಕ್ಕೂ ನಾವು ಹಣ ಮಂಜೂರು ಮಾಡಿಸ್ಬೋದು.
ಸರ್ ಈಗಾಗಲೇ ನೀವು ಎರಡು ಬಾರಿ ವಿ ಸೋಮಣ್ಣ ಅವರಾಗಿರ್ಬೋದು, ತಾವಾಗಿರ್ಬೋದು, ದೆಹಲಿಯಲ್ಲಿ ಕೂಡ ಈಗ ಕೇಂದ್ರ ಸಚಿವರನ್ನ ಭೇಟಿಯಾಗಿರುವಂಥದ್ದು, ಏನು ಹೇಳಿದ್ದಾರೆ ಸರ್ ಅವರು?
ಹೆಚ್ಚು ಕಡಿಮೆ ಅವ್ರು ಒಪ್ಕೊಂಡಿದ್ದಾರೆ ರೀ ಸರ್ವೆ ಮಾಡಲಿಕ್ಕೆ. ಇನ್ನು ಆ ಒಂದು ಫಾರ್ಮಲ್ ಆಗಿ ಒಂದು ಆರ್ಡರ್ ಆಗಬೇಕಾಗಿದೆ. ಆರ್ಡರ್ ಆತಂದರೆ ರೀ ಸರ್ವೆ ಸ್ಟಾರ್ಟ್ ಆಗುತ್ತೆ.
ಸರ್, ಇವತ್ತು ನ್ಯಾಯಾಲಯ ಕಟ್ಟಡದ ಉದ್ಘಾಟನೆ ಆಗ್ತಾ ಇದೆ, ಸಂಬಂಧಪಟ್ಟಂಥ ಸಚಿವರಾಗಿರ್ಬೋದು, ಶಾಸಕರು ಗೈರಾಗಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದಕ್ಕೆ ಒಬ್ಬ ಜನಪ್ರತಿನಿಧಿ ಎಲ್ಲರ ಪರವಾಗಿ ನಾನೇ ಬಂದ್ಬಿಟ್ಟೀನಿ. ಎಲ್ಲರ ಪರವಾಗಿ ನಾನು, ಅವ್ರು ಏನೇನೋ ಬಿಜಿ ಇರ್ತಾರೆ ಅವರೆಲ್ಲ.
ಜೊತೆಗೆ ಜೊತೆಗೆ ಇನ್ನೊಂದು ಸರ್ ಸರ್ ಇನ್ನೊಂದು, ಇವಾಗ ಯತ್ನಾಳ್ರು ಯುಗಾದಿ ನಂತರ ನಾನೇನೆಂಬುದು ತೋರಿಸ್ತೇನೆ, ಹೊಸ ಪಕ್ಷ ಕಟ್ತೇನೆ ಅಂದ್ರೆ ಇದ್ರ ಬಗ್ಗೆ ಹೇಳ್ತಾರೆ
ಆ ಆ ವಿಷಯ ಎಲ್ಲ ವಿಚಾರನ ಮಾತಾಡ್ಬಿಟ್ಟು ಇದನ್ನು ಬಿಡ್ರಿ.
ಸರ್. ಜೊತೆಗೆ ಇವತ್ತು ವಕ್ಫ್ ಕಾಯ್ದೆ ಬಗ್ಗೆ ಕಾಂಗ್ರೆಸ್ ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿ, ಒಂದು ನಾನು ಹೇಳ್ತೀನಿ, ವಕ್ಫ್ ಕಾಯ್ದೆ ಏನು ಬಂದದೆ ಎಲ್ಲರೂ ಒಳಿತಿಗಾಗಿ ಬಂದಿದೆ. ಅದು ಎಲ್ಲ ಸಮಾಜ ಮತ್ತು ಅದರಲ್ಲಿ ಮುಸ್ಲಿಂ ಸಮಾಜದವರು, ಅದರಲ್ಲಿ ಬಡತ ಬಡವರು ಏನಿದ್ದಾರೆ ಅವ್ರಿಗೆ ಅನುಕೂಲ ಆಗುವಂಥದ್ದು. ಮತ್ತು ಅದರಿಂದ ಇವತ್ತೇನೋ ಸುಮಾರು ಎಂಟು ಲಕ್ಷ ಎಕರೆ ಜಮೀನಿದೆ ವಕ್ಫದ್ದು, ಅದ್ರ ಒಂದು ಎಕರೆನೂ ಕಡಿಮೆ ಆಗೋದಿಲ್ಲ. ಕೆಲವೊಂದು ಲ್ಯಾಂಡ್ ಏನು ಸೆಕ್ಷನ್ ಫಾರ್ಟಿ ಏನಿದೆ ಹಿಂದಿನ ಆ್ಯಕ್ಟ್ ಪ್ರಕಾರ, ಸೆಕ್ಷನ್ ಫಾರ್ಟಿ ಪ್ರಕಾರ ಇವತ್ತು ಯಾವುದೇ ಒಂದು ಲ್ಯಾಂಡನ್ನು ಇದು ವಕ್ಫ್ ಪ್ರಾಪರ್ಟಿ ಅಂತ ಘೋಷಣೆ ಮಾಡಲಿಕ್ಕೆ ಅವಕಾಶ ಇತ್ತು. ಅದರ ಮೇಲೆ ಅಪೀಲ್ ಅನ್ನುವಂಥದ್ದು ಸಿವಿಲ್ ಕೋರ್ಟ್ ಹೋಗೋಕ್ಕೆ ಅವಕಾಶ ಇರಲಿಲ್ಲ. ಈಗ ಅದು ಅವಕಾಶ ಕೊಟ್ಟಿದ್ದಾರೆ. ಈಗ ಎಷ್ಟೋ ಕೇಸುಗಳು, ಈಗ ನೀವು ಎಕ್ಸಾಂಪಲ್ ನೋಡಿ, ಕೇರಳದಲ್ಲಿ ಒಂದು ಯಾ ಇಡೀ ಗ್ರಾಮದಲ್ಲಿ ಅದು ವಕ್ಫ್ ಪ್ರಾಪರ್ಟಿ ಅಂತ ಘೋಷಣೆ ಮಾಡಿದರು. ಅದು ಕೋರ್ಟಿಗೆ ಹೋಗಿ ಡಿಸ್ಪ್ಯೂಟ್ ಆಗಿತ್ತು, ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಎಲ್ಲ ಮಾಡಿ. ಈಗ ಅವ್ರು ನಿನ್ನೆ ಅವ್ರು ಹೇಳಿದ್ರು, ಇಲ್ಲ ಒಳ್ಳೇದಾಯಿತು, ನಮ್ಮ ಆಸ್ತಿ ಉಳೀತು ಅಂತ ಹೇಳಿ. ಅಂದರೆ ವಕ್ಫ್ ವಕ್ಫಕ್ಕಿದ್ದಂಥ ಆಸ್ತಿ ಇರೋದಲ್ಲ, ಅದು ಯಾವುದೂ ಡಿಸ್ಟರ್ಬ್ ಆಗೋದಿಲ್ಲ. ಮುಸಲ್ಮಾನರಿಗೆ ಏನೋ ಒಂದು ರೈಟ್ ಅದ, ಮುತುವಲ್ಲಿಯವ್ರಿಗೆ ಏನು ರೈಟ್ ಅದ, ಅದು ಯಾವುದೂ ನಶಿಸಿ ಹೋಗೋದಿಲ್ಲ. ಈಗ ಬೋರ್ಡ್ ಅಂತ ಇರ್ತದೆ, ವಕ್ಫ್ ಬೋರ್ಡು, ಅದು ನ್ಯಾಷನಲ್ ಲೆವೆಲ್ ಇರುವಂಥದ್ದು. ಅಲ್ಲಿ ಇವತ್ತು ಯಾರು ಮ ಕನ್ಸರ್ನ್ ಮಂತ್ರಿ ಇರ್ತಾರೆ, ಅವರು ಅಧ್ಯಕ್ಷರಿರ್ತಾರೆ.
ಮತ್ತು ಅಲ್ಲಿ ನಾನ್ ಮುಸ್ಲಿಮ್ಸ್ ರಿಪ್ರೆಸೆಂಟೇಷನ್ ಅಲ್ಲಿರ್ತದೆ ಬೋರ್ಡ್ನಲ್ಲಿ. ಇಲ್ಲಿ ಸ್ಟೇಟ್ನಲ್ಲಿರುವುದು ಮುತುವಲ್ಲಿ ನಡೆಸುವಂಥದ್ದಕ್ಕೆ ಅಲ್ಲಿ ನಾನ್ ಮುಸ್ಲಿಮ್ಸ್ ಇರುವುದಿಲ್ಲ, ಅವರೇ ನಡೆಸುವಂಥದ್ದು. ಹೀಗಾಗಿ ಇದೊಂದು ತಪ್ಪು ಸಮಜೂತು, ಮುಸಲ್ಮಾನ ಕಮ್ಯುನಿಟಿಯಲ್ಲಿ ತಪ್ಪು ಸಮಜೂತು, ಮಿಸ್ಕಮ್ಯುನಿಕೇಷನ್ ಮಾಡಿಸುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು ನಡೀತದೆ. ಇದರಿಂದ ಮುಸ್ಲಿಂ ಬಾಂಧವರಿಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಮತ್ತು ಏನು ಹಿಂದೆಲ್ಲ ಎನ್ಕ್ರೋಚ್ ಮಾಡಿ ಅಥವಾ ಅದನ್ನು ಮಿಸ್ಯುಟಿಲೈಸ್ ಮಾಡಿ ಕೆಲವೊಂದು ಹಿತಾಸಕ್ತಿ ಇದ್ದಂಥ ಆ ಕಮ್ಯುನಿಟಿಯ ಕೆಲವು ಲೀಡರ್ಸ್ ಅನ್ನುವಂಥವ್ರು, ಹಿಂದೆ ಇಲ್ಲೊಂದು ವರದಿನೂ ಬಂತು, ಕಾಳ ಯಾರು ಮನಪಾಡಿ ಅಂಥೇಳಿ ವರದಿ ಕೊಟ್ಟರು. ಯಾರ್ಯಾರು ಇವತ್ತು ವಕ್ಫ್ ಪ್ರಾಪರ್ಟಿಯನ್ನು ಮಿಸ್ಯುಟಿಲೈಸ್ ಮಾಡಿ ಅದರ ವರಮಾನವನ್ನು ತಾವು ತಿಂದಿದ್ದಾರೆ ಅನ್ನುವಂಥದ್ದು ಬಗ್ಗೆ ಮಾನಪಾಡಿ ವರದಿ ನೋಡಿ ಗುರ್ತಾಗ್ತದೆ. ಹೀಗಾಗಿ ಅದೆಲ್ಲವನ್ನು ಅವಾಯ್ಡ್ ಮಾಡಲಿಕ್ಕೆ, ಮಿಸ್ಯುಟಿಲೈಸ್ ಮಾಡುವಂಥದ್ದು ತಪ್ಪಿಸ್ಲಿಕ್ಕೆ ಮತ್ತು ವಕ್ಫ್ ಆಸ್ತಿ ಅವರಿಗೆ ಉಳಿಬೇಕು ಮತ್ತು ಅದು ವರಮಾನ ಹೆಚ್ಚಳ ಆಗಬೇಕು ಅನ್ನುವಂಥದ್ದು ಆ ದೃಷ್ಟಿಯಿಂದ ಇದು ಇದು ವಕ್ಫ್ ಕಾನೂನು ಬಂದದ.
ಸರ್, ಜೊತೆಗೆ ತಾವು ಈ ಭಾಗದ ಸಂಸದರಾಗಿದ್ದೀರಿ, ಕೇಂದ್ರ ಸರ್ಕಾರ ಸಾಕಷ್ಟು ಶಬರಿಕೊಳವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅಂತ ಹೇಳಿದ್ರೆ ಇನ್ನೂ ಕೂಡ ಕಾರ್ಯಪ್ರವೃತ್ತರಾಗಿಲ್ಲ, ಏನು ಹೇಳ್ತೀರಿ ಸರ್?
ನೋಡಿ, ನಾವು ಒಂದು ಹೇಳ್ತೀನಿ, ಈಗ ಅಲ್ಲಿದ್ದಂಥ ಗ್ರಾಮಸ್ಥರು ಹೇಳಿದ್ದೀನಿ, ಈ ಭಾಗದ ಪ್ರಮುಖ ನಾಯಕರು ಹೇಳಿದ್ದೀನಿ, ಒಂದು ಅದ್ರ ಬಗ್ಗೆ ಒಂದು ರಿಪೋರ್ಟ್ ರೆಡಿ ಮಾಡಿರಿ, ಅದರ ಹಿಸ್ಟ್ರಿ ಮುಂದೆ ಹಿಂದೆ ಮುಂದೆ ಎಲ್ಲವನ್ನೂ ರೆಡಿ ಮಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸ್ಬೇಕು. ಇಲ್ಲಿ ಡಿ ಸಿ ಅವ್ರದ್ದು ಮಾಡಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಈಗ ರೇಣುಕಾ ಎಲ್ಲ ಮುಂದೆ ಅಭಿವೃದ್ಧಿ ಮಾಡಬೇಕು. ಹಿಂದೆ ಸುರೇಶ್ ಅಂಗಡಿ ಮಂಗಳ ಅಂಗಡಿ ಇದ್ದಾಗ ಹದಿನೆಂಟು ಕೋಟಿ ಕೊಡಿಸಿದ್ರು, ಈಗ ನಾ ಬಂದ ಮೇಲೆ ನೂರು ಕೋಟಿ ಕೊಡಿಸಿದೆ. ಆದರೆ ಪ್ರಪೋಸಲ್ಸು ರಾಜ್ಯದಿಂದ ಹೋಗಬೇಕು. ಒಂದು ಹದಿನೈದು ಪ್ರಪೋಸಲ್ಸ್ ಇದ್ದು ಅದರಲ್ಲಿ ಇದನ್ನು ಬೆನ್ನು ಹತ್ತಿ ಇದನ್ನು ಮಾಡಿಸ್ಕೊಟ್ಟಿವಿ ನಾವು. ಆ ರೀತಿ ರಾಜ್ಯ ಅಭಿ ಶಬರಿಕೊಳ ಅಭಿವೃದ್ಧಿ ಆಗ್ಬೇಕಲ್ಲ, ಇಲ್ಲಿಂದ ಹೋಗಲಿ ಪ್ರಪೋಸಲ್ಸು, ನಾ ಬೆನ್ನು ಹತ್ತಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಸಾಧ್ಯತೆ.
ಹಾಂ, ಶಬರಿಕೊಳವನ್ನು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ. ಜೊತೆಗೆ ಈ ವಫ್ ಕಾಯ್ದೆ ಬಗ್ಗೆ ಇರತಕ್ಕಂಥ ಒಂದು ಏನು ಮಿಸ್ಕಮ್ಯುನಿಕೇಷನ್ ಆಗ್ತಾ ಇದೆ, ಇದರಲ್ಲಿ ಯಾವುದೇ ಇಲ್ಲ. ಹೀಗೆ ರೈಲು ಹೋರಾಟಕ್ಕೂ ಕೂಡ ನಾನು ಎರಡು ಬಾರಿ ಕೇಂದ್ರ ಸಚಿವರನ್ನ ಭೇಟಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.